79ನೇ ವರ್ಷದ ಸ್ವತಂತ್ರದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲಿನಲ್ಲಿ ಇವತ್ತು ನಮ್ಮ ಯುವಕರೊಂದಿಗೆ ಸುಮಾರು ಒಂದು 300 ಬೈಕ್ಗಳಷ್ಟು ಬೈಕ್ ರ್ಯಾಲಿಯನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಬೈಕ್ ರ್ಯಾಲಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಎಲ್ಲರಿಗೂ ನಾವು ನಮಿಸುತ್ತಾ, ವಿಶೇಷವಾಗಿ ನಗರಾಧ್ಯಕ್ಷರಾಗಿರ್ಬೋದು, ಗ್ರಾಮಾಂತರ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ಬೋದು, ಹಾಗೂ ನಮ್ಮ ಎಲ್ಲ ಒಂದು ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ತಾಲೂಕಿನ ಎಲ್ಲ ಒಂದು ನಮ್ಮ BJP ನಾಯಕರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಅಚ್ಚುಕಟ್ಟಾಗಿ ಬೈಕ್ ರ್ಯಾಲಿ ಯಾವುದೇ ಒಂದು ರೀತಿಯ ಒಂದು ಹಿಂಸಾಚಾರ ಇಲ್ದಿರ ಚೆನ್ನಾಗಿ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಿ ಚೆನ್ನಾಗಿ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಏನು ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ಅವರ ಕನಸೇನಿದೆ, 100ನೇ ವರ್ಷಕ್ಕೆ ನಮ್ಮ ಭಾರತ ದೇಶ ಅಗ್ರಗಣ್ಯ ರಾಷ್ಟ್ರವನ್ನಾಗಿ ಆಗು ಮಾಡಬೇಕು ಅನ್ನುವ ಒಂದು ಅವರ ಗುರಿ ಏನಿದೆ, ಆ ಒಂದು ಇದರಲ್ಲಿ ಪ್ರತಿಯೊಂದು ಯುವಕರು ಕೂಡ ಇವತ್ತು ಅವರ ಒಂದು ದಾರಿಯಲ್ಲಿ ನಡೀತಾ ಇದ್ದೀವಿ. ಖಂಡಿತ ಮುಂಬರುವ 2047ರಷ್ಟರಲ್ಲಿ ನಮ್ಮ ಭಾರತ ದೇಶ ಖಂಡಿತ ಎಲ್ಲ ದೇಶಗಳನ್ನ ಇಂದ ನಂಬರ್ 1 ದೇಶವನ್ನು ಆಗೋ ಇದರಲ್ಲಿ ಯಾವುದೇ ರೀತಿ ಒಂದು ಸಂಶಯ ಇಲ್ಲ ಅಂತ ಒಂದು ಸಂದರ್ಭದಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಕೂಡ ನಮ್ಮ ಭಾರತ ದೇಶ ಮುನ್ನಡೀತಾ ಇದೆ. ಪ್ರತಿಯೊಂದು ಇದು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ರೀತಿಯ ಕೂಡ ಇವತ್ತು ಉನ್ನತ ಮಟ್ಟದಲ್ಲಿ ಬೆಳೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಏನು ನಮಗೆ ಸ್ವತಂತ್ರ ಸಂದರ್ಭದಲ್ಲಿ ಅನೇಕ ಬಲಿದಾನಗಳಾಗಿದೆ. ಎಲ್ಲರೂ ತುಂಬಾ ಗಣ್ಯ ವ್ಯಕ್ತಿಗಳು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರನ್ನ ನಮಿಸುತ್ತಾ, ಸ್ವತಂತ್ರ ತಂದುಕೊಂಡ ಎಲ್ಲರೂ ಕೂಡ ನಮಿಸುತ್ತಾ, ಸ್ವತಂತ್ರದಲ್ಲಿ ಭಾಗಿಯಾದ ಎಲ್ಲರೂ ಕೂಡ ನಾವು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮುಂಬರುವ ದಿನಗಳಲ್ಲಿ ಖಂಡಿತ ನಮ್ಮ ಭಾರತ ದೇಶ ಒಂದು ದೊಡ್ಡ ಒಂದು ದೇಶವನ್ನಾಗಿ ಒಂದು ಮಾದರಿಯಾಗಿ ದೇಶಕ್ಕೆ ಉನ್ನತ ಎನ್ನುವ ಒಂದು ಸಂದರ್ಭದಲ್ಲಿ ಕಂಡುಕೊಳ್ತಾ, ಅದೇ ರೀತಿ ನಮ್ಮ ಮುಳಬಾಗಿಲಿನ ಎಲ್ಲ ಒಂದು ಯುವಕರಿಗೆ ಈ ಒಂದು ಸಂದರ್ಭದಲ್ಲಿ ನಾವು ಏನು ನಮ್ಮ ಸ್ವತಂತ್ರ ಬಂದಾಗಲಿಂದ ನಮ್ಮ ದೇಶಕ್ಕೋಸ್ಕರ ಎಷ್ಟೋ ಜನ ಬಲಿದಾನಗಳಾಗಿ, ಅದೇ ರೀತಿ ನಾವು ಕೂಡ ಅವರ ಒಂದು ದಾರಿಯಲ್ಲಿ ಮುನ್ನಡೆಬೇಕಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ 78 ಬಿಟ್ಟು 79ಕ್ಕೆ ನಾಳೆ ಕಾಲಿಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ನಮ್ಮ ಮೋದಿಜಿಯವರು ಒಂದು ಮಾತು ಹೇಳಿದ್ರು, ಪ್ರತಿ ಮನೆಯಲ್ಲಿ ತ್ರಿವರ್ಣ ಧ್ವಜ ಹಾರಬೇಕು. ಅವಾಗ ತ್ರಿವರ್ಣ ಧ್ವಜ ಹಾರಿದಾಗ ನಮ್ಮ ಮನಸ್ಸು ನಮ್ಮ ದೇಶಕ್ಕೋಸ್ಕರ ಹೋರಾಡಿ ಪ್ರಾಣತ್ಯಾಗ ಎಲ್ಲ ಮಾಡಿದವ್ರಿಗೆ ಒಂದು ಒಳ್ಳೆ ಸಂದರ್ಭ ಅಂತೇಳಿ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ನಾವು ಪ್ರತಿ ಒಂದು ಬೈಕ್ ರ್ಯಾಲಿ ಮಾಡ್ಬೇಕು ಅನ್ಕೊಂಡಿದ್ವಿ. ನಿನ್ನೆ ಖಾಲಿ ಸಾಯಂಕಾಲ ಅನ್ಕೊಂಡಿದ್ದು 300 ಜನ ಮೇಲೆ ಬಂದಿದ್ದಾರೆ. ಅದೇ ನಾವು ಒಂದು ವೀಕ್ ಮುಂಚೆನೆ ನಾವು ಪ್ಲಾನ್ ಮಾಡಿದಿದ್ರೆ 3000 ಮೇಲೆ ಬರ್ತಾ ಇದ್ವು. ಅದು ಕಾರಣ ಅಮರಣ್ಣ ಹಿಂಗ್ ಹೋಗಿ ಸಾಯಂಕಾಲ ಮಾತಾಡಿ ಹಿಂಗ್ ಮಾಡೋಣ ಅಂದಾಗ ಅಮರಣ್ಣ ಸರಿ ಮಾಡೋಣ ಅಂತೇಳಿ ಸಾಯಂಕಾಲ ಎಲ್ಲ ಪ್ಲಾನ್ ಮಾಡಿ ಎಲ್ರಿಗೂ ತಿಳಿಸಿ, ಅದೇ ರೀತಿ ನಮ್ಮ ಯುವ ಮೋರ್ಚಾ ಶರಣ್ ಆಗ್ಲಿ, ಮತ್ತೆ ನಮ್ಮ ಸುಂದರಣ್ಣ ಆಗ್ಲಿ, ನಮ್ಮ ಯುವ ಮೋರ್ಚಾ ಡಿಸ್ಟಿಕ್ ತೇಜಸ್ ಆಗ್ಲಿ, ಮತ್ತೆ ನಮ್ಮ ಕೃಷ್ಣಮೂರ್ತಣ್ಣ, ನಮ್ಮ ಜನರಲ್ ಸೆಕ್ರೆಟರಿ ಸೋಮು, ವಿಶ್ವಣ್ಣ, ಮತ್ತೆ ಮಂಜು, ಮೈಕ್ ಶಂಕರಣ್ಣ, ಮತ್ತೆ ನಮ್ಮ ಉಪಾಧ್ಯಕ್ಷರು ಪ್ರಕಾಶ್ ರೆಡ್ಡಿ, ಮತ್ತೆ ಕಿರಣ್, ವಿಶ್ವನಾಥ್, ಎಲ್ಲ ಸಹಕಾರ. ಒಬ್ಬರ ಹೆಸರು ಹೇಳಿದ್ರೆ ಪ್ಲೀಸ್ ತಪ್ಪು ತಪ್ಪು ತಿಳ್ಕೊಬೇಡಿ. ಎಲ್ಲರೂ ಸಹಕಾರ ಮಾಡಿದ್ದಕ್ಕೆ ಸಕ್ಸಸ್ ಆಯ್ತು. ಇನ್ನೊಂದು ವರ್ಷ 3000 ಬೈಕಲ್ಲಿ ಬರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.